ಏನು ಹೆಸರು ಅಂತ ಕೇಳ್ತಾರೆ. ಆಮೇಲೆ ಹಿಂಗೆ ನಾನು ಗೌರೀಶ್ ಅಂತಂದರೆ ಫುಲ್ ಹೆಸರೇನು ಅಂತ ಕೇಳ್ತಾರೆ. ಆಮೇಲೆ ಹಾಂ ಹಾಂ ಹೌದಾ, ಮನಸ್ಸಲ್ಲೇ ಲೆಕ್ಕ ಹಾಕ್ತಾರೆ, ಯಾರು ಇವನ್ ಜಾತಿ. ಈಗ ಉಜ್ಜನಿ ರುದ್ರಪ್ಪನವರು ಯಾವ ಜಾತಿ ಇದ್ರೇನು ಸಂಬಂಧ ಇಲ್ಲ ನಮಗೆ ಅಲ್ವಾ?
ಹೌದು.
ಅವರೊಂದು ಒಳ್ಳೆ ಪುಸ್ತಕ ಬರೆದಿದ್ದಾರೆ, ಆ ಪುಸ್ತಕದ ಬಗ್ಗೆ ಮಾತಾಡುವಂಥದ್ದು ನಮ್ಮ ಕರ್ತವ್ಯ, ನಾನು ಅದನ್ನು ಮಾಡ್ತಾಯಿದ್ದೆ. ಆಮೇಲೆ ಇದು ಪ್ರೀತಿಗೆ ಅಂಗವಿಕಲತೆ ಎಂದು ಅಡ್ಡಿಯಾಗದು, ಇದು ನಾನು ಓದಿದೆ, ಭಾಳ ಚೆನ್ನಾಗಿದೆ.
ಹಾಂ ಸರ್. ಹ್ಞೂ ಸರ್.
ಪಾಪ ಇವರು ನೋಡಿ, ಬೆಳಗಾಮಲ್ಲಿ ಒಂದು ಘಟನೆ ಆದಾಗ ಈ ಥರ ಹುಡುಗ ಹುಡುಗಿ ಇಬ್ಬರು ಓಡ್ ಹೋದರು ಅಥವಾ ಏನೋ ಲವ್ ಮಾಡಿದ್ರು ಅಂತ ಹೇಳಿ ಆ ಹುಡುಗನ ತಾಯಿಗೆ ಇವರು ಬಟ್ಟೆ ಬಿಚ್ಚಿ ಮೆರವಣಿಗೆ ಮಾಡಿದರು. ನೀವು ಹೋಗಿ ಭೇಟಿಯಾದಾಗ ಈ ಥರನೂ ಒಂದು ಬದುಕಿರುತ್ತಾ, ಈ ಥರನೂ ಮಾಡೋಕ್ಕೆ ಸಾಧ್ಯ ಅಂತ ಅನಿಸಿದ್ದು ಒಂದು ತುಂಬ ಆಶ್ಚರ್ಯ ಆಗಿರುವಂಥದ್ದು, ಅಥವಾ ನಿಮ್ಮ ಕಣ್ಣಲ್ಲಿ ನೀರು ಬಂದಿರುವಂಥದ್ದು ಯಾವುದು?
ಸರ್ ಸುಮಾರು ಇದ್ದಾವೆ ಸರ್, ಸುಮಾರು ಇದ್ದಾವೆ. ಅದಕ್ಕೂ ಸುಮಾರು ಇವ್ರು ನಮಗೆ ಇವರು ಇನ್ನೊಬ್ಬರು ಸಿಂಧನೂರು ಸಾಹೇಬ್ರು ಒಬ್ರದ್ದು, ಅವರು ಮುಸ್ಲಿಮ್ಸು, ಅವರು ಬ್ರಾಹ್ಮಣರು, ಹುಡುಗಿ ಬ್ರಾಹ್ಮಣರು.
ಹುಡುಗಿ. ಹ್ಞೂ
ಅವರು ಒಂದು ಕಂಡೀಷನ್ ಮಾಡ್ತಾರೆ, ಅವ್ರು ದೊಡ್ಡ ಕುಟುಂಬ, ಮದುವೆ ಆಗ್ತೀನಿ ಪ್ರೀತಿ ಮದುವೆ ಆಗಿಬಿಡ್ತಾರೆ. ಮದುವೆ ಆದಮೇಲೆ ಅವರೊಂದು ಚಾಲೆಂಜ್ ಮಾಡಿ ಹಂಗೆ ಕನ್ವರ್ಟ್ ಮಾಡಬೇಕು ಅಂತ.
ಓಕೆ.
ಅದಾಗಲ್ಲ, ಅದು ಕನ್ವರ್ಟ್ ಹಂಗೆ ಆಗ ಹುಡುಗಿನ ಮಾಡಬೇಕು ಅಂತ ಅವ್ರ ಫ್ಯಾಮಿಲಿಯವರು, ಆ ಹುಡುಗನ ಫ್ಯಾಮಿಲಿಯವರು ಅನ್ಕೊಂತಾರೆ.
ಯಾರು ಅನ್ಕೋತಾರೆ ಹಂಗೆ? ಹುಡುಗಿನ ಕನ್ವರ್ಟ್ ಮಾಡ್ಬೇಕಂತ ಯಾರು ಅನ್ಕೋತಾರೆ? ಇವ್ರ ಹುಡುಗನ ಫ್ಯಾಮಿಲಿಯವರು. ಹಾಂ ಹಾಂ ಹ್ಞೂ.
ಅದು ಆಗದ ಮಾತು ಅಂತಂತ ಹೇಳ್ತಾರೆ. ಆದರೂ ಒಂದು ಕಂಡೀಷನ್ ಹಾಕ್ಯಂತಾರೆ, ಮೊದಲ ಹುಡುಗನದಲ್ಲ ನಿಮಗೆ ಕೊಟ್ಬಿಡ್ತೀನಿ, ಎರಡನೇ ಮಗು ಏನಾದ್ರೂ ಅದು ನಮಗೆ. ಅಂದರೆ ಮೊದಲ ಹುಡುಗ ಅಂದರೆ ಮುಸ್ಲಿಮ್ಸ್ಗೆ, ಎರಡನೇ ಹುಡುಗ ಹಿಂದೂಗೆ.
ಮೊದಲು ಹುಡುಗ ಮುಸ್ಲಿಮ್ಸ್. ಹ್ಞೂ ಹ್ಞೂ ಹ್ಞೂ. ಓ ನೈಸ್. ಓಕೆ. ಹ್ಞೂ.
ಒಪ್ಕೊಂಬಿಡ್ತಾರೆ ಅವ್ರು. ಅವ್ರು ದೊಡ್ಡ ಕುಟುಂಬ ಇರ್ತಾರೆ, ಹುಡುಗನ ದೊಡ್ಡ ಕುಟುಂಬ, ಈಗಲಿದ್ದಾರೆ ಸರ್, ತುಂಬ ಅದ್ಭುತವಾಗಿದ್ದಾರೆ. ಆಮೇಲೆ ಆಯಿತು ಅಂತಂತ ಒಪ್ಕೊಂತಾರೆ. ಒಪ್ಕೊಂತ ತಕ್ಷಣ ಫಸ್ಟ್ನ ಹುಡುಗಂದು ಅವರು ಸಂಪ್ರದಾಯದಂಗೆಲ್ಲ ಮಾಡ್ತಾರೆ. ಫಸ್ಟ್ನ ಹುಡುಗಿ, ಎರಡನೇ ಹುಡುಗಂದು. ಅವ್ರು ಮುಸ್ಲಿಮ್ಸ್ ಎಲ್ಲ ಸೇರಿಬಿಟ್ಟು ಹಿಂದೂ ಸಂಪ್ರದಾಯ ಪ್ರಕಾರವಾಗಿ ಅವನಿಗೆ ನಾಮಕರಣ ಮಾಡ್ತಾರೆ, ಹುಡುಗನಿಗೆ, ಆ ಮಗುಗೆ ಮಾಡ್ತಾರೆ.
ಹುಡುಗನಿಗೆ. ಓ ಹ್ಞೂ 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 ಹ್ಞೂ.
ಆಮೇಲೆ ಇಲ್ಲಿ ಮಲ್ಲಿಕಾರ್ಜುನ್ ಕಲ್ಮನಹಳ್ಳಿ ಅಂತ ಅಂದ್ಬಿಟ್ಟು ಸಾಹಿತಿಗಳು ಅವರು ಕೂಡ, ಅವ್ರದ್ದು ಏನಂತಂದರೆ ಸರ್, ಅವರು ಪ್ರೀತಿಸ್ತಾರೆ ತನ್ನ ಸ್ಟೂಡೆಂಟ್ನ. ಪ್ರೀತಿಸಿ ಏನು ಮಾಡ್ತಾರೆ, ತೊಂದರೆ ಕೊಡ್ತಾರೆ ಅನ್ನೋ ಕಾರಣಕ್ಕೆ ಎಂಥ ಐಡಿಯಾ ಮಾಡ್ತಾರೆ ಅಂದರೆ, ಅವರು ನಾಳೆ ಮದುವೆ ಇದ್ದರೆ ಇವತ್ತಿಂದನೇ ಲಗ್ನ ಪತ್ರಿಕೆ ಹಂಚ್ಬಿಡ್ತಾರೆ.
ಓಕೆ. ಹ್ಞೂ
ಏನಂತ ಅನ್ಸ್ತಾರೆ ಅಂತಂದರೆ, ಮದುವೆ ಆಗೋಗಿದೆ, ಮದುವೆ ಆಗೋಗ್ಬಿಟ್ಟದೆ ಎಲ್ಲ ಪೋಸ್ಟ್ ಮಾಡಿಬಿಡ್ತಾರೆ, ನಮ್ಮದು ಮದುವೆ ಆಗಿದೆ, ದಯವಿಟ್ಟು ಬಂದ್ಬಿಟ್ಟು ನೀವು ನಮಗೆ ಆಶೀರ್ವಾದ ಮಾಡಬೇಕು ಅಂತ.
ಹ್ಞೂ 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 ಹ್ಞೂ. ಓ ಹೋ ಓಕೆ.
ಏನಂತಂದರೆ ಮದುವೆ ಆಗೋಯ್ತಂದ್ಮೇಲೆ ಏನು ಮಾಡ್ತಾರೆ ಅವರು, ಸುಮ್ಮನೆ ಇದ್ಬಿಡ್ತಾರಲ್ಲ, ಹಂಗಂತ ಐಡಿಯಾ ಮಾಡ್ತಾರೆ. ಆಮೇಲೆ ಇವರು ಅವ್ರ ದೇವ್ರ ಹತ್ರ ಅವ್ರ ತಾಯಿ ಎಷ್ಟಾದರೂ ಒಪ್ಪೋದಿಲ್ಲ, ಇಲ್ಲ ಇಲ್ಲ ನಮ್ಮ ದೇವ್ರು ಒಪ್ಪಬೇಕು ಹಂಗೆ. ದೇವ್ರ ತಗ ಹೋಗಿ ಅವ್ರಿಗೆ ಕೊಟ್ಟು ಕೊಟ್ಟು ಆತನ್ನ ಓಕೆ ಮಾಡಿಸ್ಬಿಡ್ತಾರೆ ಅರ್ಚಕರು.
ದೇವ್ರಂದ್ರೆ ಅರ್ಚಕರು. ಹ್ಞೂ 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 ಹ್ಞೂ
ಅವ್ರಿಗೋಗಿ ಆತಗೆಲ್ಲ ಕಾಣಿಕೆ ಕೊಟ್ಟು ಆತ ದೇವ್ರು ಆತ ಬರೇ ಬಾಯಲ್ಲಿ ಹೇಳೋದು ಕೇಳ, ನಂಗೆ ದೇವ್ರು ಬರ್ಬೇಕಂತ. ಮತ್ತೆ ಆತಗೆ ದೇವ್ರು ಬರ್ತತ್.
ಓಕೆ.
ದೇವ್ರು ಬಂದ್ಮೇಲೆ ಆತ ಹೇಳ್ತೈತಿಲ್ಲ, ಈ ಹುಡ್ಗಿ ಏನು ನಿಮ್ಮ ಮಗ ನೋಡ್ಯಾನಲ್ಲ, ಆ ಹುಡ್ಗಿ ನೋಡಿದ್ರೆ ನಿಮ್ಮ ಮನೆತನ ಉದ್ಧಾರ ಆಗೋದು, ಇಲ್ಲಾಂದ್ರೆ ಕಷ್ಟ ಆಕತ್ ನಿಮ್ಗೆ ಅಂತ ಹೇಳ್ಬಿಡ್ತದೆ ದೇವ್ರು.
ಹ್ಞೂ ಹ್ಞೂ.
ಅವಾಗ ಅಯ್ಯ ಇರ್ಲಿ ಬಿಡಪ್ಪ, ಮತ್ತೆ ನೀನೇನು ಒಪ್ಕೊಂಡಿಲ್ಲ, ಅದೇ ಹುಡುಗಿನ ಮದುವೆ ಮಾಡ್ತೀಪ್ಪ, ದೇವ್ರೇ ನಮ್ಗೆ ಕಾಪಾಡಪ್ಪ, ಕಾಪಾಡು, ದಯವಿಟ್ಟು ನಮ್ಮ ಮನೆತನ ವಂಶನ ಉದ್ಧಾರ ಮಾಡಪ್ಪ ಅಂತ ಹೇಳ್ತಾರೆ. ಈ ರೀತಿ ಎಲ್ಲ
ಸೊ ಹಾಗೆ ಅಂದ್ರೆ ಒಂದು ಮದುವೆ ಮಾಡಕ್ 100 ಸುಳ್ಳು ಹೇಳಂತಾರಲ್ಲ, ಅದನ್ನು ಮಾಡ್ಬೇಕಾಗತ್ತೆ ಕೆಲವೊಂದ್ಸಲ.
ಹಾಗೆ ಹಾಗೆ ಸರ್, ಹಾಗೆ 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 ಇದೆ ಸರ್. ನಾ ಧರ್ಮದ ಎಲ್ಲೇ ಮೀರಿ ಅಂತ ಇವರು ಹೇಳಿದ್ನಲ್ಲ.
ಎಸ್ ಎಸ್ ಎಸ್. ಆಮೇಲೆ ಇದು ಪ್ರೀತಿಗೆ ಅಂಗವಿಕಲತೆ ಎಂದು ಅಡ್ಡಿಯಾಗದು, ಇದು ನಾನು ಓದಿದೆ, ಭಾಳ ಚೆನ್ನಾಗಿದೆ ಪಾಪ ಇವರು.
ಹಾಂ ಸರ್, ಹ್ಞೂ ಸರ್,
ಆಮೇಲೆ ಇನ್ನೊಂದು ಏನಂದರೆ, ನೀವು ಚೆನ್ನಾಗಿ ಬರ್ದಿದ್ದೀರಿ ಕೂಡ, ಅದು ಕತೆ ಚೆನ್ನಾಗಿದೆ ಅನ್ನೋದು ಒಂದು, ಆದ್ರೆ ಆ ಕಥೆನ ನೀವು ಸೆರೆ ಹಿಡಿಬೇಕಲ್ಲ, ನಮಗೆ ಆಪ್ತವಾಗಿ ಅದು ಕಣ್ಣಿಗೆ ಕಟ್ಟೋ ಥರ ಅದು ಅನಿಸ್ಬೇಕಾಗತ್ತೆ.
ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್.
ನೀವು ಅದನ್ನು ಭಾಳ ಚೆನ್ನಾಗಿ ಬರೆದಿದ್ದೀರಾ. ಕೆಲವೊಂದು ಫೋಟೋಗಳಿಲ್ಲ. ಸೊ ಈ ಪುಸ್ತಕಗಳು, ಲವ್ ಸ್ಟೋರಿಗಳ ಪುಸ್ತಕಗಳನ್ನ ನೀವು ಕೊಂಡು ಓದಿ ಮತ್ತು ಇದನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ ಶೇರ್ ಮಾಡಿ ಅಂತ ನಾನು ಕೇಳ್ಕೊಳ್ತೀನಿ. ಓಕೆ, ಈ ಎರಡೂ ಪುಸ್ತಕಗಳನ್ನ ಬೈ ಮಾಡಬೇಕು ಅಂದರೆ ಒಂದು ಫೋನ್ ನಂಬರ್ ಕೊಡ್ತೀನಿ. ಪ್ರೀತಿಯನ್ನು ಹಂಬಲಿಸಿ, ಇದು 200 ರೂಪಾಯಿ ಇದ್ರ ರೇಟು. ಓಕೆ, ಸೊ ಇದನ್ನು ನೀವು ತಗೊಳ್ಳಿ. ಆಮೇಲೆ ವಾಸ್ತವ ಅಂತ ಇದ್ರದ್ದು ಎಷ್ಟಿದೆ ರೇಟು?
180 ಸರ್.
180 ರೂಪಾಯಿ. ಓಕೆ, ಇದ್ರದ್ದು ಕೂಡ ನಾನು ಫೋನ್ ನಂಬರ್ ಹಾಕಿರ್ತೀನಿ. ಗೂಗಲ್ ಪೇ ನೀವು ಮಾಡಿದರೆ ಅಥವಾ ಫೋನ್ಪೇ ಮಾಡಿದರೆ ನೀವು ಅವ್ರ ಮನೆಗೆ ಕಳಿಸ್ಕೊಡ್ತಾರೆ.
ನಾವು ಅವ್ರ ಮನೆಗೆ ಕಳಿಸ್ಕೊಡ್ತೀವಿ.
ಓಕೆನಾ? ಸೊ ದಯವಿಟ್ಟು ಓದಿ, ಯಾಕಂದ್ರೆ ಅದು ಭಾಳ ಮುಖ್ಯ ಈ ಥರದ ಕೆಲಸಗಳ ಸಪೋರ್ಟ್ ಮಾಡೋದು. ಎಸ್, ನೀವೇನೋ ಹೇಳ್ತಾ ಇದ್ರಿ.
ಏನು ಹೇಳ್ತಾ ಇದ್ದೆ ಸರ್ ಮಕ್ಕಳು?
ಅಂದರೆ ಅದು ಹಾಂ, ಹಳ್ಳದ ಹೊರತೆಯಿಂದ ನಮ್ಮ ಪ್ರೀತಿ ಆಯಿತು ಅಂತ ಒಂದೇನೋ ಇದೆ ಕತೆ.
ಹಾಂ, ಹೊರತೆ ಇದೆ. ಹಾಂ ಸರ್.
ಹಾಂ,
ಅಲ್ಲಿ ಏನಾಗುತ್ತಂದರೆ, ಒಂದು ಸಣ್ಣ ಹಳ್ಳಿ ಅದು. ಸಣ್ಣ ಹಳ್ಳಿ ಅಲ್ಲಿ ಹಳ್ಳಿ ತಕ್ಷಣ ಒರತೆ ಇರ್ತೈತೆ. ಅವು ನೀರಿರಲಿಲ್ಲ ಆ ಊರಿಗೆ. ಒರತೆ ಮಾಡಿಬಿಟ್ಟು ನೀರು ತರಬೇಕು.
ಓಕೆ ಓಕೆ. ಯಾವ ಡಿಸ್ಟ್ರಿಕ್ಟ್ ಇದು?
ಒಂದು ಇದು ನಮ್ಮ ಕೊಟ್ಟೂರು ತಾಲೂಕು, ವಿಜಯನಗರ ಜಿಲ್ಲೆ.
ಬಳ್ಳಾರಿ. ವಿಜಯನಗರ ಜಿಲ್ಲೆ ಈಗ.
ತರಬೇಕಲ್ಲ, ಏನಾಗುತ್ತೆ ಅದು, ನೀವು ಒರತೆ ಮಾಡಿದರೆ ಅದು ನಿಮ್ಮದೇ, ನಾನು ಒರತೆ ಮಾಡಿದ್ರೆ ನಮ್ಮದೇ. ಹಂಗೆ ಯಾರು ಒಬ್ರಿಗೊಬ್ರು ಟಚ್ ಮಾಡೋಂಗಿಲ್ಲ ಅದು.
ಓ ಹೌದಾ, ಈ ಥರ ಇದೆಯಾ?
ಹ್ಞೂ, ಈ ಥರ ಇದೆ.
ಓಕೆ. ಹಾಂ.
ಆವಾಗ ಏನು ಮಾಡ್ತಾನೆ, ಅದು ಮೇಲ್ವರ್ಗದವ್ರದ್ದು ಒರತೆ ಮುಟ್ಟಿದೆ ಅಂತ ಜಗಳ ಆಡ್ತಿರ್ತಾರೆ.
ಹ್ಞೂ ಹ್ಞೂ ಹ್ಞೂ. ಹಾಂ,
ಇವನು ಬರ್ತಾನೆ, ರೇ ಅದ್ರಂಗೆ ಮುಟ್ಟಿ ಜಗಳ ಆಡ್ತೀರ ನೀವು, ಏನು ಕಳ್ಳ ಎಲ್ಲರದು. ಇಲ್ಲ ನಮ್ಮ ಹೊರತೆಗಳಿಲ್ಲ, ನೀನು ಆ ಕಡೆಗೆ ಐತೆ ನೋಡಿ, ಆ ಕಡೆ ನೀನು ಹೊರತೆ ಮಾಡ್ಕೊಂಡು ನೀನು ತಗೊಂಡು ನೀರು ಹಿಂದುಳಿದ ವರ್ಗದ ನಾನು.
ಇವನು ಹಿಂದುಳಿದ ವರ್ಗನ ಇವನು? ಹ್ಞೂ ಹ್ಞೂ.
ಆಮೇಲೆ ಅದಕ್ಕೆ ಚಾಲೆಂಜ್ ಮಾಡಿ ಅದೇ ಹೊರತೆಗೆ ನೀರು ತಗೊಂತಾನೆ. ಹೊರತೆ ನೀರು ತಗೊಂಡು ಜಗಳ ಮಾಡ್ತಾನೆ. ಜಗಳ ಮಾಡಿ ಆಕಿನ ಪ್ರೀತಿಸ್ತಾನೆ.
ಓಹೋ.
ಪ್ರೀತಿಸಿ ಮದುವೆ ಆಗ್ಬೇಕಲ್ಲ, ದಾವಣಗೆರೆ ಬರ್ತಾರೆ.
ಹ್ಞೂ. ಅವಳು ಪ್ರೀತಿಸ್ತಾಳೆ ಇವನನ್ನು.
ಹ್ಞೂ, ಪ್ರೀತಿಸ್ತಾಳೆ.
ಹ್ಞೂ ಹ್ಞೂ
ಪ್ರೀತಿಸಿ ಆದಮೇಲೆ ಇವನು ಒಂದು ಸ್ವಲ್ಪ ಧಾಡ್ಸಿ ಮನುಷ್ಯ, ಒಂದು ಸಬಸ್ ಏನಪ್ಪ. ಆಮೇಲೆ ಹೋಗ್ತಾರೆ. ಹೋದ ತಕ್ಷಣ ಹೋಗಿ ರಿಜಿಸ್ಟ್ರ್ ಮದುವೆ ಆಗ್ಬೇಕಲ್ಲ.
ಹ್ಞೂ
ಇಬ್ಬರು ಅವಿದ್ಯಾವಂತರು.
ಹ್ಞೂ. ಇಬ್ಬರು ವಿದ್ಯಾವಂತರು.
ಹೆಂಗೆ ಇವು ಹೆಂಗೆ ರಿಜಿಸ್ಟರ್ ಮದುವೆ ಆಗ್ಬೇಕು?
ಹ್ಞೂ
ಯಾರೊಬ್ಬರು ಇರ್ತಾರೆ, ಸ್ವಾಮಿ ನಾವು ಹಿಂಗೆ ಓಡಿ ಬಂದೀವಿ, ನಮ್ಗೆ ರಿಜಿಸ್ಟರ್ ಮದುವೆ ಆಗ್ಬೇಕಂತೆ. ಅವ್ರು ಹೇಳ್ತಾರೆ ಇವತ್ತೇ ರಿಜಿಸ್ಟರ್ ಮದುವೆ ಆಗಿ ವಾಪಸ್ ಹೋಗಕ್ಕೆ, ಮತ್ತಿಲ್ಲ ಅಂದ್ರೆ ಕಷ್ಟ ಆಗ್ಬಿಡ್ತದೆ ಊರಲ್ಲಿ. ಊರಲ್ಲಿ ಏನು ಮಾಡ್ತಾರೆ ಹೇಳೋಕ್ಕಾಗಲ್ಲ. ಸ್ವಾಮಿ ಹಿಂಗೆ ರಿಜಿಸ್ಟರ್ ಮದುವೆ ಆಗ್ಬೇಕು ನಾವು ಅಂತ. ಹೌದಾ ರ್ಯಾಸ್ಕಲ್, ಯಾರ ಹತ್ರ ಬಂದು ಕೇಳ್ತಾ ಇದ್ದೀನಿ ನೀನು ಅಂತ. ನಾವು ಸರ್ ನೀವು ಯಾರಾಗ ಗೊತ್ತಿಲ್ಲ ನಮಗೆ, ನಾವು ಹಿಂಗೆ ಬಂದೀವಿ ಮದುವೆ ಮಾಡಪ್ಪ ಅಂತ ರಿಕ್ವೆಸ್ಟ್ ಮಾಡ್ಕೊಂತ. ನಾನು ಪೊಲೀಸ್ ಸಬ್ ಇನ್ಸ್ಪೆಕ್ಟ್ರ್ ಅಂತಕ ಬಂದು ಹಿಂಗೆ ಕೇಳ್ತೀಯಾ ನೀನು ಅಂತ. ಗೊತ್ತಿಲ್ಲ ಸರ್ ನನಗೆ ಅಂತ. ಆಯ್ತು ಬಾ ಅಂತಂದ್ಬಿಟ್ಟು ನೋಡ್ರಿ ಸಬ್ ರಿಜಿಸ್ಟ್ರ್ ಕರ್ಕೊಂಡು ಹೋಗ್ಬಿಟ್ಟು, ನೋಡ್ರಿ ಇವ್ರು ಮದುವೆ ಆಗ್ತಾರೆ ಅಂತೆ ಅಂತ. ಯಾವ ಊರಂತೆ? ಈ ಊರು ಹಿಂಗೆ. ಏ ಹಂಗಾದ್ರೆ ಬರೋದಲ್ಲ, ಲೋಕಲ್ ಆದ್ರೆ ಬರ್ತದೆ. ಅಲ್ಲಿದ್ದ ಹರಿಹರಕ್ಕೆ ಹೋಗ್ತಾರೆ. ಹರಿಹರಕ್ಕೆ ಹೋಗಿ ಹರಿಹರದಾಗ ಎಲ್ಲ ಅವನೊಬ್ಬನು ಮೀಡಿಯೇಟ್ರ್ ಸಿಗ್ತಾನೆ. ನೋಡಪ್ಪ ನಾವು ಹಿಂಗೆ ಬಂದೀವಿ, ಮದುವೆ ಮಾಡ್ಬೇಕು ನೀನು ನನಗೆ. ಮದುವೆ ಮಾಡಕ್ಕೆ ಮತ್ತೆ ಇಷ್ಟು ಖರ್ಚಾಕತ್ ನೋಡು. ಯಾವನೊಬ್ಬನ ಸಾಕ್ಷಿಗೆ ರೆಡಿ ಮಾಡ್ತಾರೆ. ಅವನು ಸಾಕ್ಷಿ ಒಳಗೆ ಕರ್ಕೊಂಡು ಹೋದ್ಮೇಲೆ ಅವನು ಯಾಕೆ ಬೇಕಪ್ಪ, ಏ ನಮ್ಗೆ ಗೊತ್ತಿಲ್ಲ ಸರ್, ಅವ್ನು ಕರೆದ ನಾನು ಬಂದೆ ಅಂದ್ಬಿಡ್ತಾನೆ.
ಹ್ಞೂ
ಮಧ್ಯಾಹ್ನ ಆಗ್ತಾ ಬಂತು, ಅವರು ವಾಪಸ್ ಹೋಗಲೇಬೇಕು. ಹೋಗಿ ಏನು ಮಾಡ್ತಾರೆ, ಅಲ್ಲಿದ್ದ ಮತ್ತೆ ಮೊದಲಿದ್ದಲ್ಲ ಅಲ್ಲಿ ಬರ್ತಾರೆ. ಒಬ್ಬನ ಯಾರೋ ಬಂದ್ಬಿಟ್ಟು ಸಬ್ ರಿಜಿಸ್ಟರ್ ಜಗಳ ಮಾಡ್ತಿರ್ತಾನೆ. ಜಗಳ ಮಾಡ್ತಾನೆ, ಇವನು ಹಿಡ್ಕೊಂಡ್ರೆ ನಮ್ಮ ಕೆಲಸ ಆಕತ್ತ ಅಂತ ಹೋಗಿ ಅವ್ನು ಕೇಳ್ತಾರೆ, ಏನಪ್ಪ ಸರ್ ಹಿಂಗೆ ಹಿಂಗೆ ಸ್ವಾಮಿ ನನಗೆ ಹಿಂಗಾಯ್ತು.
ಹ್ಞೂ
ಹೌದಾ, ಯಾವನ್ ಮದುವೆ ಮಾಡಲ್ಲ ಅಂದದ್ದು ನಿನ್ನ ಅಂತ. ಓ ಏಯ್ ಯಾಕೆ ಇವ್ರು ಮದುವೆ ಮಾಡಲ್ಲ ಅಂತ ಹೇಳ್ದೆ ಅಂತಲ್ಲ. ಅವ್ರು ಈ ಊರವ್ರಲ್ರಿ, ಮದುವೆ ಮಾಡಕ್ಕೆ ಬರಲ್ಲ, ಅದು ಈ ಊರವರಲ್ಲ, ಅವ್ರು ಈ ಊರವ್ರವ್ರು ಅಂತಾನ ಅವನು, ಎಲ್ಲ ಅಂತಾನ ಅಂತ. ಆಯ್ತು ಬಂದ, ಏಯ್ ಅತ್ತೆ ಆಟ ಅಂತ ಹಚ್ಕೊಂಡೋಗಿ ಮಹಾನಗರ ಸಭೆ ಅಂತ, ಏಯ್ ಇವ್ರು ಈ ಊರವ್ರಂತ ಬರ್ಕೊಡ ಒಂದು ಸರ್ಟಿಫಿಕೇಟ್. ಸರ್ಟಿಫಿಕೇಟ್ ಬರ್ಕೊಡ್ತಾನೆ. ಸರ್ಟಿಫಿಕೇಟ್ ಬರ್ಕೊಟ್ಟಾದ್ಮೇಲೆ ಆ ಸರ್ಟಿಫಿಕೇಟ್ ತಗೊಂಡು ನೋಡು, ಈ ಊರವ್ರು ಹೌದಾ ಮಾಡಿ ಮದುವೆ ಮಾಡೋದು. ಮದುವೆ ಮಾಡ್ಕೊಂಡು ಬರ್ತಾರೆ ಅವ್ರು, ಭಾಳ ಚೆನ್ನಾಗಿದ್ದಾರೆ. ಮಗ ಸಾಫ್ಟ್ವೇರ್ ಇಂಜಿನಿಯರು, ಭಾಳ ಅದ್ಭುತವಾಗಿದ್ದಾರೆ. ಹಿಂಗೆಲ್ಲ ಘಟನೆಗಳು ನಡೀತಾವೆ ಸರ್.
ಇದು ಒಂದು ನಮಗೆ ಅಂದರೆ ಈ ಲವ್ ಸ್ಟೋರಿಗಳು ಕೇಳೋಕೆ ಚೆನ್ನಾಗಿದೆ. ಓಕೆ, ಅವರು ಕಷ್ಟಪಟ್ಟು ಮದುವೆ ಆದರು, ಆಮೇಲೆ ಅವ್ರಿಗೆ ಚೆನ್ನಾಗಿದ್ದಾರೆ ಅಂತ ಕೇಳೋದು ಭಾಳ ಖುಷಿ.
ಹಾಂ ಸರ್.
ಆದರೆ ಈ ಹಳ್ಳಿಗಳಲ್ಲಿ ಈಗಲೂ ಕೂಡ ಈ ಥರದ ಅಂತರ್ಜಾತೀಯ ಮದುವೆಗಳು ಅಷ್ಟೊಂದು ಈಸಿ ಅಲ್ಲ.
ಹೇ ಕಷ್ಟ, ಕಾರ್ಯ ಭಾರಿ ಕಷ್ಟ.
ಕರೆಕ್ಟ್ ರುದ್ರಪ್ಪ ಅವ್ರೆ? ಭಾರಿ ಕಷ್ಟ. ಯಾಕೆ ಅಂತಂದರೆ ನೋಡಿ, ಬೆಳಗಾಮಲ್ಲಿ ಒಂದು ಘಟನೆ ಆದಾಗ ಈ ಥರ ಹುಡುಗ ಹುಡುಗಿ ಇಬ್ಬರು ಓಡ್ ಹೋದರು ಅಥವಾ ಏನೋ ಲವ್ ಮಾಡಿದ್ರು ಅಂಥೇಳಿ ಆ ಹುಡುಗನ ತಾಯಿಗೆ ಇವರು ಬಟ್ಟೆ ಬಿಚ್ಚಿ ಮೆರವಣಿಗೆ ಮಾಡಿದರು. ಅಂದರೆ ಹುಡುಗಿ ಕಡೆಯವರು. ಅಂದರೆ ಈಗ ಹುಡುಗ ಅಂದರೆ ನೀವು ಸಿಗಲ್ಲ ಕೈಗೆ, ನಿಮ್ಮ ಮನೆಯವರು ಯಾರೋ ಸಿಕ್ಬಿಡ್ತಾರೆ, ಅಂಥವ್ರ ಮೇಲೆ ದೌರ್ಜನ್ಯ ಮಾಡುವಂಥದ್ದೊಂದು ಪ್ರಕರಣಗಳು ಜಾಸ್ತಿ ಆಗ್ತದೆ.
ಹೌದು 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 ಹೌದು
ಅಥವಾ ಇನ್ನೊಂದೇನು ಮರ್ಯಾದೆ ಹತ್ಯೆಗಳನ್ನ ಮಾಡುವಂಥದ್ದು.
ಹೌದು ಸರ್.
ಓಕೆ, ಅಂದರೆ ಇಬ್ಬರನ್ನೂ ಸಾಯಿಸ್ಬಿಡುವಂಥದ್ದು. ಕೊಪ್ಪಳದ ಜಿಲ್ಲೆಯಲ್ಲಿ ಒಂದು ನಡೆದಿರುವಂಥದ್ದು ಘಟನೆ ಕೂಡ ಇದೆ. ಇಲ್ಲಿ ಬೆಂಗಳೂರಿಗೆ ಬಂದು ನಾವೇನು ಸೈರಾಟ್ ಸಿನಿಮಾ ನೋಡಿದ್ದೀವಿ ಮರಾಠಿನಲ್ಲಿ, ಅದೇ ಥರ ಘಟನೆಗಳು ಅಂದರೆ ಈ ಥರ ಕೂಡ ಆಗಿದೆ. ಬರೀ ಇದು ಎಲ್ಲ ಲವ್ ಸ್ಟೋರಿಗಳು ಹ್ಯಾಪಿಲಿ ಎಂಡ್ ಆಗಿಬಿಡುತ್ತೆ ಅಂತೇನಿಲ್ಲ, ಅದರಲ್ಲಿ ಟ್ರಾಜಿಡಿಗಳು ಕೂಡ ಇರ್ತವೆ.
ಆಮೇಲೆ ಹುಡುಗ ಹುಡುಗಿ ಮದುವೆ ಆದಮೇಲೆ ಅವ್ರಿಗೆ ಹೊಂದಾಣಿಕೆ ಆಗಲ್ಲ, ಅವ್ರು ಮತ್ತೆ ಏನೋ ಒಂದು ಜಗಳ ಮಾಡಿಕೊಂಡು ಕಿತ್ತಾಡ್ಕೊಂಡು ಅವ್ರು ಸಪ್ರೇಟ್ ಆಗಿರೋದು ಇರುತ್ತೆ.
ಹೌದು ಸರ್.
ಎಲ್ಲ ಮದುವೆನಲ್ಲೂ ಇರುತ್ತೆ, love marriage ಲ್ಲಿ ಜಾಸ್ತಿ ಆಗುತ್ತೆ. ಯಾಕಂದರೆ ಇಬ್ಬರು ಒಬ್ರಿಗೊಬ್ರು ಸಲಿಗೆ ಇರುತ್ತೆ, ಇಬ್ಬರು ಒಬ್ರಿಗೊಬ್ಬರು ಮುಂಚೆಯಿಂದ ಪರಿಚಿತರು ಇರ್ತಾರೆ. ಹಿಂಗಾಗಿ ಜಗಳ ಆಗುವಂಥ ಸಾಧ್ಯತೆಗಳು ಜಾಸ್ತಿ ಇರ್ತವೆ. ಸೊ ಇದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ? ಈ ಥರ ಇನ್ನೊಂದು ಶೇಡ್ ಇದೆಯಲ್ಲ ಇದ್ರ.
ಇಲ್ಲ ಸರ್, ಅದು ನಾನು ಮೊದಲನೇ ವಾಸ್ತವದಾಗ ಬರೆದಿದ್ದೀನಿ. ಅವ್ರದ್ದೆಲ್ಲ ಇಂಟರ್ವ್ಯೂ ಮಾಡಾದ್ಮೇಲೆ ನಿಮ್ಮ ಅಭಿಪ್ರಾಯ ಏನು ಈಗ ಆಗಾರ್ಗೆ ಅಂತ ಕೇಳ್ತೀನಿ. ಅವ್ರು ಬಹುತೇಕ ಹೇಳೋರು ಏನಂತಂದರೆ, ನಿಮಗೆ ಸ್ವತಂತ್ರವಾಗಿ ಬದುಕೋ ಹಕ್ಕಿದ್ರೆ ಮಾತ್ರ ನಿಮ್ಮ ಮದುವೆಯಾಗಿ, ಸ್ವತಂತ್ರ ಬದುಕೋ ಹಕ್ಕಿಲ್ಲ ಅಂದರೆ ರಕ್ಷಣೆ ಇಲ್ಲ ಅಂತಂದರೆ ನೀವು ಹಾಕೋಬೇಡಿ ಅಂತಾರೆ. ಭಾಳಷ್ಟು ಜನ ಇದನ್ನು ಮಾತು ಹೇಳ್ತಾರೆ. ಸುಮ್ಮನೆ ಯಾವುದೋ ವಯಸ್ಸಿಗಿದಾಗಿ ಯಾವುದೋ ಒಂದು ಹಾವಕ್ಕಿದಾಗಿ ನೀವು ಮದುವೆ ಆಗಬೇಡಿ, ನಿಮಗೆ ಸ್ವತಂತ್ರವಾಗಿ ಹೊರಗೆ ನಿಂತ್ಕೊಂಡು ನೀವು ಬದುಕ್ತೀರಿ ಅಂತ ನಿಮಗೆ ಗೊತ್ತಿದ್ದರೆ, ಆ ರಕ್ಷಣೆ ಇದ್ರೆ ಮಾತ್ರ ಆಗ್ರಿ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಭಾಳಷ್ಟು ನಾನು ಒಂದು 200 ಜೋಡಿನ ಇಂಟರ್ವ್ಯೂ ಮಾಡಿದ್ದೀನಲ್ಲ ಸರ್, ಅದ್ರಾಗೆ ಹೇಗೆ ಉತ್ಪತ್ತಿ ಆಗುತ್ತೆ ಅನ್ನೋದೇ ಗೊತ್ತಾಗಲ್ಲ, ಹೆಂಗೆ ಸ್ಟಾರ್ಟ್ ಆಗುತ್ತೆ ಅಂತಲೇ ಗೊತ್ತಾಗಲ್ಲ.
love ಹೆಂಗೆ ಸ್ಟಾರ್ಟ್ ಆಯಿತು ಅಂತ. ಹ್ಞೂ ಹ್ಞೂ ಹ್ಞೂ
ಭಾಳಷ್ಟು ಇದ್ರ ನೋಡಿ, ಇದರಲ್ಲಿ ಇವನು ಡೆಲ್ಲಿ ಹುಡುಗ, ಇವನು ನಮ್ಮೂರಲ್ಲಿ ಪೋಸ್ಟ್ ಆಫೀಸ್ನಾಗಿದ್ದ.
ಹ್ಞೂ ನಾವು ಕುಂಡಲಿ ನೋಡಿ ಪ್ರೀತಿಸ್ಲಿಲ್ಲ. ಹಾಂ ಹ್ಞೂ ಹ್ಞೂ
ಹಾಂ, ಆ ಹುಡುಗಿ ಡೆಲ್ಲಿ ಹುಡುಗಿ. ಅಲ್ಲ, ಇವನು ಡೆಲ್ಲಿಯನು ಬೇರೆ ಬಿಹಾರ್ನಾಗ ಎಲ್ಲಿ ಇರ್ತಾನೆ, ಇಂಜಿನಿಯರಿಂಗ್ ಮಾಡ್ತಿರ್ತಾನೆ. ಆ ಹುಡುಗಿ ಸುಮಾರು 17 ವರ್ಷ ವೆಯ್ಟ್ ಮಾಡ್ತಾರೆ ಅವ್ರು. ಏನೆಲ್ಲ ಕಷ್ಟಗಳು ಕೊಡ್ತಾರೆ, ಏನೆಲ್ಲ ಕಷ್ಟಗಳು ಕೊಡ್ತಾರೆ, ಆದರೂ ಕೂಡ ಸಹಿಸ್ಕೊಂತಾರೆ. ಸಹಿಸ್ಕೊಂಡು ಆಮೇಲೆ ಇದು ಮಾಡಿ ಮದುವೆ ಆಗ್ತಾರೆ. ಆಮೇಲೆ ನಾನು ಭಾಳಷ್ಟು ಕೇಳ್ತೀನಲ್ಲ, ನಿಮಗೆ ಈಗೇನು ಅನ್ನಿಸ್ತತೆ? ಏನೋ ಸರ್ ಆಗಿಬಿಟ್ಟಿದ್ದೀವಿ, ಈಗೇನೆಲ್ಲ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ, ಚೆನ್ನಾಗಿದ್ದೀವಿ ಅಂತ. ನನಗೆ ಒಂದು ಇದಾಯಿತು, ಪಂಜಾಬ್ ಹುಡುಗಿ, ಅವನು ನಮ್ಮೂರು ಹುಡುಗ, ಅಲ್ಲಿ ಡೆಂಟಲ್ ಓದುವಾಗ ಡೆಲ್ಲಿಯಲ್ಲಿ love ಆಗುತ್ತೆ ಅವ್ರಿಗೆ. ನನಗೆ ಎಷ್ಟು ಆಶ್ಚರ್ಯ ಆಯ್ತು ಸರ್ ಅವ್ರದ್ದು ಅಂತಂದರೆ, ಆಗುತ್ತೆ. ಆ ಹುಡುಗಿ ಇಲ್ಲಿಗೆ ಬಂದಳು, ಕೊಟ್ಟೂರಿಗೆ ಬಂದ್ಬಿಟ್ಟು ಇಬ್ಬರು ಡೆಂಟಲ್ ಪ್ರಾಕ್ಟೀಸ್ ಮಾಡ್ತಾಯಿದ್ರು. ಪ್ರಾಕ್ಟೀಸ್ ಮಾಡುವಾಗ ಆ ಹುಡುಗಿ ಆಮೇಲೆ ಅವ್ರು ಡೆಲ್ಲಿಗೆ ಹೋದರು, ಈಗ ಡೆಲ್ಲಿಯಾಗಿದ್ದಾರೆ. ಅವರು ಅತ್ತೆ ಮಾವನ ಕರೆದ್ಲ ಆ ಹುಡುಗಿ, ಬಾರಮ್ಮ ನೀವು ನಮ್ಮ ಜೊತೆಗೆ ಇರಕ್ಕೆ ಬರ್ರಿ ನೀವು ಅಂತ.
ಹ್ಞೂ
ಏ ಇಲ್ಲಮ್ಮ, ನಾವಿಲ್ಲೇ ಕೊಟ್ರಿಗೆ ಇದ್ಬಿಡ್ತೀವಿ, ಬರೋದಿಲ್ಲ ನಾವು ಅಂತ.
ಹ್ಞೂ
ಆ ಹುಡುಗಿ ಒಂದು ಮಾತು ಹೇಳ್ತಾಳೆ ಸರ್, ಏನಂತಂದರೆ, ನಮ್ಮಪ್ಪ ಒಂದು ಮಾತು ಹೇಳಿದಳಮ್ಮ, ಏನಂತಂದರೆ, ನೀವು ಅತ್ತೆ ಮಾವನ ತಂದೆ ತಾಯಿ ರೀತಿ ನೋಡ್ಕೊಳ್ಳಿದ್ರೆ ನಮ್ಮ ಮುಂದೆ ಜನಕ್ಕೆ ನಮಗೆ ಪಾಪ ಬರ್ತದಂತೆ. ನಮ್ಮ ಧರ್ಮ ಅವ್ರು ಸಿಕ್ಕರು, ನಮ್ಮ ಧರ್ಮದಂಗೆ ಹೇಳ್ತದಂಗೆ, ನೀವು ದಯವಿಟ್ಟು ಬರ್ರಿ ನಮ್ಮ ಜೊತೆಗಿರಿ, ನಮ್ಮ ಜೊತೆಗಿದ್ರೆ ನಮಗೆ ಸಂತೋಷ, ಇಲ್ಲಾಂದರೆ ಆಗೋದಿಲ್ಲ.
ಹ್ಞೂ ಓ, ಸಿಖ್ ಹುಡುಗಿ. ಹ್ಞೂ ಹ್ಞೂ
ನಿಮ್ಗೆ ಏನೋ ಒಂದು ಸ್ವಲ್ಪ ಸಮಸ್ಯೆ ಇರ್ತದೆ, ಆ ಸಮಸ್ಯೆನ ಎಷ್ಟು ಚೆನ್ನಾಗಿ ಆ ಹುಡುಗಿ ಹ್ಯಾಂಡಲ್ ಮಾಡ್ತಾಳೆ ಅಂದ್ರೆ ಅಷ್ಟು ಚೆನ್ನಾಗಿ ಅದು ಮಾಡ್ತಾಳೆ. ಬಹುತೇಕ ಸರ್, ಬಹುತೇಕ ಕೆಲವರು ಭಾಳ ಚೆನ್ನಾಗಿ ಆ ಕುಟುಂಬದ ಜೊತೆಗೆ ಹೊಂದ್ಕೊಂತಾರೆ. ನನಗದು ಭಾಳ ಸಂತೋಷ, ಅದು ಆ ರೀತಿಯಾಗಿ ಹೊಂದ್ಕೊಂಡು ಬದುಕು ಮಾಡ್ತಾರೆ ಸರ್. ಈ ರೀತಿ ಈಗ ಈ ಅನೇಕ ಈಗ ಇದು ಎರಡು ಪುಸ್ತಕ ಆದಮೇಲೆ ಸುಮಾರು ನನಗೆ ಬರೀರಿ ಅಂತ ಕೇಳ್ತಾರೆ, ನಮ್ದು ಬರೀರಿ ನಮ್ದು ಬರೀರಿ ಅಂತಾರೆ. ನೋಡೋಣ ನೋಡೋಣ ಅಂದ್ಕೊಂಡು ನಾನು ಹಂಗೆ ಇದು ಮಾಡ್ತೀನಿ ಸರ್. ಈಗ ಒಂದು ಹೊಸದು ಏನಂತಂದರೆ, ಇದು ನಮಗೊಂದು ರೀತಿ ಸಂಶೋಧನೆ ಇದಾದಂಗೆ ಆಗ್ಬಿಟ್ಟೈತಿ. ಇದು ಒಂದು 200 ಜೋಡಿಗಳನ್ನ ಮಾಡಿಬಿಟ್ಟಿದ್ದೀನಲ್ಲ, ಅವು ಎಲ್ಲ ಭಾಳ ಇದೆ.
ಈಗ ಒಂದೊಂದ್ರಲ್ಲಿ ಎಷ್ಟಿದೆ? ಈಗ ಒಂದೊಂದ್ರಲ್ಲಿ 31 31 ಅಂದರೆ ಇನ್ನೂ ಬರೆಯೋಕೆ ನಿಮ್ಗೆ ಹಾಗೆ ಉಳ್ಕೊಂಡಿದೆ ಇನ್ನೊಂದಷ್ಟು.
31 31 ಇದಾವೆ ಸರ್. ಅಯ್ಯೋ ಭಾಳಷ್ಟು ಉಳ್ಕೊಂಡದ, ಭಾಳಷ್ಟು ಉಳ್ಕೊಂಡು ಈಗ ಏನೋ ಒಂದು ಹೊಸ ಯೋಜನೆ ಹಾಕೊಂಡಿದ್ದೀನಿ ಸರ್.
ಹ್ಞೂ ಹ್ಞೂ ಹ್ಞೂ
ಅದು ಯಾವ ಮಟ್ಟಕ್ಕೆ ಬರ್ತದ ಗೊತ್ತಿಲ್ಲ.
ಏನು ಯೋಜನೆ ಹಾಕ್ಕೊಂಡಿದ್ದೀರಿ?
ಈ ಜನಪ್ರತಿನಿಧಿಗಳು ಭಾಳಷ್ಟು ಜನ love marriage ಆಗಿರ್ತಾರೆ, ಅವ್ರನ್ನ ಇಂಟ್ರೂ ಮಾಡಬೇಕು ಅಂತ, ಅದೊಂದು ಮಾರ್ಗದರ್ಶನ ಆಗಬೇಕು ಅಂತ, ಅದರೊಂದು ಮಾದರಿಯಾಗಿರ್ತಾರೆ ಮಾಡಬೇಕು ಅಂತ.
ಹಾಂ, ಹೌದೌದು. ಓಕೆ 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 ಹ್ಞೂ ಕರೆಕ್ಟ್ ಕರೆಕ್ಟ್. ಹ್ಞೂ ಕರೆಕ್ಟ್ ಕರೆಕ್ಟ್. ಹ್ಞೂ
ಬಟ್ ಅವರು ನಮಗೆ ಸಿಗಬೇಕು, ಇಂಟ್ರೂ ಕೊಡಬೇಕು. ಯಾಕಂದ್ರೆ ಇಂಟ್ರೂ ಕೊಡೋದೇ ಭಾಳ ಕಷ್ಟ ಸಂಗತಿ ವಿಚಾರ ಅಂತ ಯೋಚನೆ ಮಾಡಿದ್ದೀನಿ ಸರ್.
ಹೌದು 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 ಹೌದು.
ಈಗ ಅದು ಬಿಟ್ಟು 3 ಬುಕ್ ಮತ್ತೆ ರೆಡಿಯಾಗಿ ಒಂದು 80 ಪುಸ್ತಕ, 80 ಹಾಡುಗಳ ಜನಪದ ಹಾಡುಗಳನ್ನ ಸಂಗ್ರಹ ಮಾಡಿದ್ದೀನಿ, ಅದು ರೆಡಿ ಇದೆ.
ಹೌದಾ?
ಹ್ಞೂ ಸರ್. ಅದಾದ್ಮೇಲೆ ಹೌದು, ಅದು ಮನೆ ಮನೆಗೆ ಹೋಗಿ ಸಂಗ್ರಹ ಮಾಡಿದ್ದೆ ಸರ್.
ಅಂದರೆ ಹಳ್ಳಿಗೆ ಹೋಗಿ ಸಂಗ್ರಹ ಮಾಡಿದ್ದ ನೀವು? ಓಕೆ ಓಕೆ.
ತುಂಬ ಅದ್ಭುತವಾದ ಇದು ಸರ್. ಸರ್ ನನಗೆ ಒಂದು ಶ್ಯಾಮರಾಯ ಭೀಮರಾಯ ಅನ್ನೋದು ಒಂದು ಹಾಡು ನನ್ನ ಎಷ್ಟು ತಟ್ಟಿದೆ ಅಂತಂದರೆ, ಅದು ಯಾವ ಸಿನಿಮಾ ಯಾವುದ್ರಾಗೂ ಸಾಧ್ಯನಿಲ್ಲದ ಆ ರೀತಿ ಘಟನಾವಳಿಗಳು ಬದಲಾವಣೆ ಆಗೋದು.
ಹೌದಾ?
ನನಗೆ ಅಷ್ಟೊಂದು ಇಂಪ್ರೆಷನ್ ಆತ ಹಾಡು. ಬಟ್ ಜನಪದ ಹಾಡೋದು.
ಎಲ್ಲಿದ್ದದು?
ಅಲ್ಲಿ ನಮ್ಮೂರಲ್ಲಿ ಹಳ್ಳಿ ಅಂತ ಹೆಣ್ಮಗಳು ಅವ್ರು ಹೇಳಿದ ಹಾಡು ಭಾಳ ಅದ್ಭುತವಾದ ಹಾಡು.
ಹ್ಞೂ ಹ್ಞೂ
ನನಗೆ ಭಾಳ ನಿಧಾನಿಸ್ತು ಹಾಡು.
ನಿಮ್ಗೆ ಹಾಡಕ್ಕೆ ಬರುತ್ತಾ?
ಇಲ್ಲ ಸರ್, ನನಗೆ ಹಾಡೋಕ್ಕೆ ಬರೋಲ್ಲ. ರೆಗ್ಯುಲರ್ ರೆಕಾರ್ಡ್ ಮಾಡ್ಕೊಂಡಿದ್ದೀನಿ ನಾನು, ರೆಕಾರ್ಡ್ ಮಾಡ್ಕೊಂಡಿದ್ದೀನಿ, ಅವನ್ನೆಲ್ಲ ಇದು ಮಾಡ್ತೀನಿ ಸರ್.
ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ ಒಂದು ನಿಮ್ಗೆ ಇನ್ನೊಂದು ಇಂಪಾರ್ಟೆಂಟು, ಮೈಸೂರು ರಾಜನ ಕೋರ್ಟ್ ಅಂತ ಒಂದು ನಾಟಕ ಬರ್ದೇನೆ.
ಮೈಸೂರು ರಾಜನ ಕೋಟು ಅಂತ. ಹ್ಞೂ
ಮೈಸೂರು ರಾಜನ ಕೋರ್ಟ್ಗೆ ಸಂಬಂಧಪಟ್ಟದ್ದು ಅದು.
ಹ್ಞೂ ಹ್ಞೂ
ಹಿಂಗೊಂದು ದೊಡ್ಡ ಕುಟುಂಬ ಇರ್ತೈತೆ. ಆ ಕುಟುಂಬದಲ್ಲಿ ಅಣ್ಣ ತಮ್ಮ ಇರ್ತಾರೆ. ಅಣ್ಣ ತಮ್ಮ ಇದ್ದಾಗ ಅವ್ರ ಮನೇಲಿ ಒಂದು 3-4 ತಲೆಮಾರಿನಿಂದ ಒಂದು ಕೋರ್ಟ್ ಇರ್ತೈತೆ. ಕೋರ್ಟ್ ಇರ್ತೈತೆ. ಕೋರ್ಟ್ ಅವ್ರಿಬ್ಬರು ಅವ್ನು ಡಿವೈಡ್ ಮಾಡಬೇಕು ಅಂತಂತ ಇದಾಗ್ತಾರೆ. ಆಮೇಲೆ ಒಂದು ಸರಿ ಡಿವೈಡ್ ಆಗಿಬಿಡ್ತಾರೆ ಅಣ್ಣ. ಅವನು ಅಣ್ಣ ಹೇಳ್ತಾನೆ ನನಗೆ ಬೇಕು ಕೋರ್ಟು ಅಂತ, ತಮ್ಮ ನನಗೆ ಬೇಕು ಕೋರ್ಟು ಅಂತ. ಹೀಗೆ ಜಗಳ ಆಡ್ತಾರೆ. ಜಗಳ ಆಡಿಬಿಟ್ಟು ಆಮೇಲೆ ಅದು ಗಲಾಟೆ ಆಗುತ್ತೆ, ಕೇಸ್ ಆಗುತ್ತೆ, ಕೋರ್ಟ್ಗೆ ಹೋಗ್ತಾರೆ.
ಹ್ಞೂ ಹ್ಞೂ
ಆ ಕೋರ್ಟು ನನಗೆ ಬೇಕಂತ ಅವನು, ನನಗೆ ಬೇಕಂತ ಅವನು. ಅದ್ರ ಮಧ್ಯದಾಗ ಯಾಕೆ ಇವ್ರು ಇಷ್ಟಕ್ಕಂದ್ರೆ ಓಡಾಡ್ತಾರೆ ಅಂದ್ಬಿಟ್ಟು ಕೋರ್ಟ್ನವರು ಒಂದು ಆಯೋಗ ರಚನೆ ಮಾಡ್ತಾರೆ. ಯಾಕೆ ಈ ಕೋರ್ಟ್ನಾಗ ಏನೈತೆ ಅಂತದ್ದು ಇವ್ರು ಯಾಕೆ ಹೊಡೆದಾಡ್ತಾರೆ ಇವರು ಅಂತ. ಆ ಕೋರ್ಟ್ನಾಗ ಆಯೋಗ ರಚನೆ ಮಾಡಿದ್ಮೇಲೆ ಅವರೆಲ್ಲ ಸ್ಟಡಿ ಮಾಡ್ತಾರೆ. ಈ ಎಲ್ಲ ಬಟನ್ಸ್ ಅಲ್ಲಿ ಇರ್ತಾವಲ್ಲ ಅವೆಲ್ಲ ಬಂಗಾರದವು, ಒಂದು ವಜ್ರದಿರ್ತದೆ. ಅದು ಇವ್ರಿಗೆ ಹೆಂಗೆ ಬಂತು ಅಂತ ಚರ್ಚೆ ನಡೀತದೆ. ಚರ್ಚೆ ನಡೆದಾಗ ಎಲಿಜಬೆತ್ ರಾಣಿ ಮೈಸೂರು ಮಹಾರಾಜಗೆ ಬರ್ತ್ಡೇ ಕೊಟ್ಟದ್ದು ಗಿಫ್ಟ್ ಅದು. ಇವರು ಭಾಳ ದೊಡ್ಡ ಕುಟುಂಬ ಅಲ್ಲ, ಒಂದು ಬರಗಾಲದಲ್ಲಿ ಇಡೀ ಊರಿಗೆಲ್ಲ ಊಟ ಹಾಕಿ ಮೇವು ಎಲ್ಲ ಕೊಟ್ಟದ್ದಕ್ಕೆ ಮೈಸೂರು ರಾಜರಿಗೆ ಗೊತ್ತಾಗಿ ಅವ್ರು ಕರ್ಸ್ಬಿಟ್ಟು ಇವನಿಗೆ ಗಿಫ್ಟ್ ಕೊಟ್ಟು ಬಿಡ್ತಾರೆ.
Okay okay. ಹ್ಞೂ
ಅದ್ರ ಬಗ್ಗೆ ಕೊನೆಗೆ ಹೊಡೆದಾಡ ಹೊಡೆದಾಡ ಹೊಡೆದಾಡಿ ಏನು ಭಾಳಷ್ಟು ಅದನ್ನ ನಾಟಕ ಮಾಡಿದ್ದೀನಿ ಸ್ವಲ್ಪ, ಬರೆದಿದ್ದೀನಿ, ಅದಿನ್ನೂ ರಿಲೀಸ್ ಆಗಿಲ್ಲ.
ವಂಡರ್ಫುಲ್. ಸೊ ಹಾಗೆ ಉಜ್ಜನಿ ರುದ್ರಪ್ಪನವರು ಜಿಲ್ಲಾ ವರದಿಗಾರರಾಗಿ, ತಾಲೂಕು ವರದಿಗಾರರಾಗಿ ಕೆಲಸ ಮಾಡ್ತಾನೆ ಅವರು ತಮ್ಮ ವರದಿಗಾರಿಕೆ ಕೆಲಸಗಳನ್ನ ಮಾಡಲೇಬೇಕು, ಪ್ರತಿದಿನ ಬೇರೆ ಬೇರೆ ಕಡೆ ಹೋಗಬೇಕು, ಸುದ್ದಿಗಳನ್ನ ಮಾಡಬೇಕು. ಅದ್ರ ಮಧ್ಯದಲ್ಲಿ ಈ ಥರ ಪುಸ್ತಕಗಳನ್ನ ಬರೆಯುವಂಥದ್ದು ಅವರು ಮಾಡ್ಕೊಂಡು ಬಂದು ಈಗ ನೋಡಿ ಏನು ಬ್ಯೂಟಿಫುಲ್. ಇಲ್ಲಿ ನಾಗೇಶ್ ಹೆಗಡೆ ರೇಖಾ, ನ್ಯಾಯಮೂರ್ತಿ ಸಂತೋಷ್ ಹೆಗಡೆ ಅವ್ರ ವೈಫ್ ಶಾರದಾ, ವಿಕಿರಣ ಔಷಧಿ ಶಾಸ್ತ್ರ ತಜ್ಞೆ RK Saroja, Lakshmipathi Babu, ISRO ವಿಜ್ಞಾನಿ ದಾರುಕೇಶ್ ಸವಿತಾ, ಅಭಿನೇತ್ರಿ shruti hariharan ರಾಮ್ಕುಮಾರ್, ಚೇತನ್ ಅವ್ರದ್ದು ಹೇಳಿದ್ವಿ ನಾವು. ಆಮೇಲೆ kalamaadhyama ನಮ್ಮ parameshwar ಅವರು ಮತ್ತು ಅವ್ರ ವೈಫ್ ಸವಿತಾ, ಆಮೇಲೆ ಅಕ್ಬರ್ ಅಲಿ ಖುಷ್ಬು, ಶೇಖ್ ಶಾ ಖಾದ್ರಿ ವಾಣಿ, ಇವ್ರು ನಾನು ಭೇಟಿಯಾಗಿದ್ದೀನಿ TV ನಲ್ಲಿದ್ದಾಗ, ಅವ್ರು ಬಂದು ಮಾತಾಡಿದರು.
ಹೌದು, ಹಾಂ ಹೌದು ಸರ್, ಅವ್ರದ್ದೇ ಹೇಳಿದ್ದು ನಾನು.
ಹ್ಞೂ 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 ಓಕೆ.
ಅವ್ರದ್ದೇ ಸರ್ ಹೇಳಿದ್ದು.
ಓ ಹೌದಾ, ಅದೇ ಮಕ್ಕಳು ಹಿಂದೂ ಮತ್ತು ಹಾಂ ಹಾಂ ಓಕೆ ಓಕೆ.
ಹಾಂ, ನಾಮಕರಣ ಅಂತ ಹೇಳಿದ್ನಲ್ಲ, ಅವ್ರದ್ದೇ ಶೇಖಾದ್ರಿ ಅವ್ರದ್ದು
ಸತೀಶ್ ನಜ್ಮಾ, ಆಮೇಲೆ ಅಂಗವಿಕಲತೆ ಅಡ್ಡಿಯಾಗದ ದುರ್ಗೇಶ್ ಜ್ಯೋತಿ, ಹೀಗೆ ಸುಮಾರು 61-62 ಕಥೆಗಳನ್ನ ಅವರು ಇದರಲ್ಲಿ ಬರೆದಿದ್ದಾರೆ. ಕಥೆಗಳು ಅಂದರೆ ಕಥೆಗಳಲ್ಲ, ನಿಜ ಜೀವನದಲ್ಲಿ ನಡೆದಂಥ ಘಟನೆಗಳು. ಪ್ರೀತಿಸಿ ಮದುವೆಯಾದ ಯುವಕ ಯುವತಿಯರು ಹೇಗೆ ಮದುವೆ ಆದರು, ಹೇಗೆ ಪ್ರೀತಿ ಆಯಿತು ಮತ್ತು ಮದುವೆ ಆದಮೇಲೆ ಅವ್ರು ಹೇಗೆ ಬದುಕು ಕಟ್ಕೊಂಡಿದ್ದಾರೆ ಅನ್ನೋದನ್ನು ತಿಳಿಸುವಂಥ ಪ್ರಯತ್ನವನ್ನು ರುದ್ರಪ್ಪ ಅವ್ರು ಮಾಡಿದ್ದಾರೆ. ನಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ಸಮಾಜದಲ್ಲಿ ಈಗಲೂ ಕೂಡ ಜಾತಿ ಅನ್ನೋದು ಒಂದು ಸ್ವಲ್ಪ ಎಲ್ಲೋ ಕಣ್ಣಿಗೆ ಕಾಣದ ಹಾಗೆ ಕಾಣ್ತಾನೆ, ಅದು ಒಂಥರ ಸುಳಿದಾಡ್ತಾನೆ ಇರುತ್ತೆ. ಮೊನ್ನೆ ಎಲ್ಲೋ ಒಂದು ಕಡೆ ಓದ್ತಾ ಇದ್ದೆ, ಈಗ ನಮ್ಗೊಬ್ರು ಕೇಳ್ದ, ಹಾಂ ಏನು ಹೆಸರು ಅಂತ ಕೇಳ್ತಾರೆ. ಆಮೇಲೆ ಹಿಂಗೆ ನಾನು ಗೌರೀಶ್ ಅಂತಂದರೆ ಫುಲ್ ಹೆಸರೇನು ಅಂತ ಕೇಳ್ತಾರೆ. ಆಮೇಲೆ ಹಾಂ ಹಾಂ ಹೌದಾ, ಮನಸ್ಸಲ್ಲೇ ಲೆಕ್ಕ ಹಾಕ್ತಾರೆ ಯಾರು ಇವನ್ ಜಾತಿ, ಆಮೇಲೆ ಯಾವ ಊರು ನಿಮ್ಮದು, ಓಕೆ ಓಕೆ, ಹಾಂ ಹಾಂ ನಿಮ್ಮ ತಂದೆ ತಾಯಿ ಏನು ಮಾಡ್ತಾರೆ, ಓಕೆ. ಆಮೇಲೆ ಏನೋ ಕೇಳಿಕೊಂಡು ಕೊನೆಗೆ ಅವ್ರಿಗೆ, ಅಂದರೆ ನಾನು ಎಲ್ಲರೂ ಹಂಗೆ ಮಾಡ್ತಾರೆ ಅಂತ ಹೇಳ್ತಾ ಇಲ್ಲ, ಫುಲ್ ಹೆಸರು ಕೇಳಿದ ತಕ್ಷಣ ಜಾತಿ ಅಂತಲ್ಲ, ಆ ಥರದೊಂದು ಈಗಲೂ ಅದು ಇದೆ. ಅಂದರೆ ಹೆಂಗಾದರೂ ಮಾಡಿ ಇವ್ರ ಜಾತಿನ ಕಂಡು ಹಿಡ್ಕೊಂಬೋಣ ಅಂಥೇಳಿ. ಅದು ಭಾಳ ಕೆಟ್ಟ ಒಂದು ಸಂಪ್ರದಾಯ, ಕೆಟ್ಟ ಅದು ಒಂದು ನಡವಳಿಕೆ.
ಸಂಪ್ರದಾಯ.
ಅದು ಎಲ್ಲ ವೈಯಕ್ತಿಕ, ನಿಮ್ಮ ಜಾತಿ ವೈಯಕ್ತಿಕ, ನನ್ನ ಜಾತಿ ವೈಯಕ್ತಿಕ. ಈಗ ಉಜ್ಜನಿ ರುದ್ರಪ್ಪನವರು ಯಾವ ಜಾತಿ ಇದ್ರೇನು ಸಂಬಂಧ ಇಲ್ಲ ನಮಗೆ ಅಲ್ವಾ.
ಹೌದು
ಅವರೊಂದು ಒಳ್ಳೆ ಪುಸ್ತಕ ಬರೆದಿದ್ದಾರೆ, ಆ ಪುಸ್ತಕದ ಬಗ್ಗೆ ಮಾತಾಡುವಂಥದ್ದು ನಮ್ಮ ಕರ್ತವ್ಯ, ನಾನು ಅದನ್ನು ಮಾಡ್ತಾಯಿದ್ದೆ ಅಲ್ವಾ. ಅವರು ಅಂದರೆ ನಾನು ಸುಮ್ಮನೆ ಎಕ್ಸಾಂಪಲ್ ತೊಗೊಂಡೆ ಅಷ್ಟೇ. ಸೊ ಜಾತಿ ಅನ್ನೋದು ವಿನಾಶ ಆಗಬೇಕು, ಸಮಾಜ ರಚನೆ ಆಗಬೇಕು ಅಂತ ನಾವೆಲ್ಲರೂ ಅನ್ಕೋತೀವಿ. ಅದು ಆಗೋದು ಹೇಗೆ ಅಂದರೆ ಈ ಥರ ಅಂತರ್ಜಾತಿ ಅಂತರ್ಧರ್ಮೀಯ ವಿವಾಹಗಳ ಮೂಲಕ ಅವ್ರು ಚೆನ್ನಾಗಿ ಬದುಕಬೇಕು, ಮತ್ತು ಬರೀ ಮದುವೆ ಆಗೋದಲ್ಲ.
ಹೌದು.
ಅದನ್ನು ದಾಖಲು ಮಾಡುವಂಥ ಪ್ರಯತ್ನ ಏನು ಮಾಡಿದ್ದಾರೆ ರುದ್ರಪ್ಪನವರು, ಭಾಳ ಒಳ್ಳೆ ಕೆಲಸ ಮಾಡಿದ್ದಾರೆ. ಹೀಗಾಗಿ ಅವರಿಗೆ ನಾನು ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ.
ನಮಸ್ಕಾರ ಸರ್.
ತುಂಬ thanks ಈ ಒಂದು ಕೆಲಸನ ಮಾಡ್ತಾ ಇದ್ದೀರಾ. ಇನ್ನೂ ಒಂದು ಪುಸ್ತಕ ಬರಲಿ ನಿಮ್ಮದು, ಲವ್ ಸ್ಟೋರಿಗಳದ್ದು. ಸೊ ಆ ಪುಸ್ತಕದ ಬಗ್ಗೆ ನಾವು ಮಾತಾಡೋಣ.
ಹಾಂ sir, thank you sir, thank you, thank you.
Thank you very much Rudrappa ಅವರೇ, thank you. So ನಾನು ಈಗಾಗಲೇ ಹೇಳಿರುವ ಹಾಗೆ ಪ್ರೀತಿಯನ್ನು ಹಂಬಲಿಸಿ ಇತ್ತೀಚೆಗೆ ಬಂದಿರುವಂಥದ್ದು, ವಾಸ್ತವ ಅನ್ನೋದು ಇದಕ್ಕಿಂತ ಮುಂಚೆ ಬಂದಿರುವಂಥ ಪುಸ್ತಕ. ಎರಡೂ ಕೂಡ ಲವ್ ಸ್ಟೋರಿಗಳು. ಅಂದರೆ ಪ್ರೀತಿಸಿ ಮದುವೆ ಆದ ನಮ್ಮ ಹಳ್ಳಿಗಾಡಿನ ಹುಡುಗರು, ಯಾರು ಹಳ್ಳಿಗಾಡಿನ ಹುಡುಗರು ಇದ್ದಾರೆ, ಸಿಟಿ ಹುಡುಗರು ಇದ್ದಾರೆ, ಮತ್ತು ಖ್ಯಾತ ಹೋರಾಟಗಾರರಿದ್ದಾರೆ, ಲೇಖಕರಿದ್ದಾರೆ, ವಕೀಲರಿದ್ದಾರೆ, ಡಾಕ್ಟರ್ಗಳಿದ್ದಾರೆ, ಹೀಗೆ ಎಲ್ಲ ಥರದ ವ್ಯಕ್ತಿತ್ವಗಳು ಕೂಡ ಇಲ್ಲಿ ಇವೆ.
ಎಲ್ಲ ಇದೆ, ವಕೀಲರಿದ್ದಾರೆ, ಡಾಕ್ಟ್ರುಗಳಿದ್ದಾರೆ.
ಸೊ ಆ ವ್ಯಕ್ತಿತ್ವಗಳು ಅಂದರೆ ಆ ವ್ಯಕ್ತಿಗಳು ಹೇಗೆ ಮದುವೆ ಆದರು, ಯಾಕೆ ಅದು ಆಯಿತು ಹಾಗೆ, ಮತ್ತು ಬದುಕನ್ನು ಹೇಗೆ ಕಟ್ಕೊಂಡ್ರು ಅಂತ ತಿಳ್ಕೊಳ್ಬೇಕಾದ್ರೆ ದಯವಿಟ್ಟು ಈ ಪುಸ್ತಕನ ಓದಿ. ಮತ್ತು ಇವ್ರ ಪುಸ್ತಕನ ನೀವು ತಗೋಬೇಕು ಅಂತಂದರೆ ಅವರ ಫೋನ್ ನಂಬರ್ಗೆ ನೀವು ಗೂಗಲ್ ಪೇ ಮಾಡ್ಬೋದು.
ಸೊ ಆ ನಂಬರ್ನ ನಾನು ಸ್ಕ್ರೀನ್ ಮೇಲೂ ಹಾಕಿರ್ತೀನಿ, ಡಿಸ್ಕ್ರಿಪ್ಷನಲ್ಲೂ ಹಾಕಿರ್ತೀನಿ. ಸೊ ದಯವಿಟ್ಟು ನೀವು ಅವ್ರನ್ನ ಸಂಪರ್ಕಿಸಿ, ಅವ್ರಿಗೆ ದುಡ್ಡು ಕಳಿಸಿ ಆ ಪುಸ್ತಕನ ತಗೊಳ್ಳಿ ಅಂತ ನಾನು ಕೇಳ್ಕೊಳ್ತೀನಿ. ಸೊ ಇದು ಇವತ್ತಿನ ವಿಶೇಷ ಸಂದರ್ಶನ ಕಾರ್ಯಕ್ರಮ ಉಜ್ಜನಿ ರುದ್ರಪ್ಪ ಅವರೊಂದಿಗೆ. ಇದನ್ನು ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಆಮೇಲೆ ಪ್ರೀತಿ ಅಂತಂದರೆ ನಾನು ಈಗಾಗಲೇ ಹೇಳಿರುವ ಹಾಗೆ ಒಂದು ಮೋಹಕ್ಕೆ ಬಿದ್ದು ಒಂದು ಆ ಟೈಮಿನ ಕ್ರಶ್ ಅಂತ ಆಗಿ ದೈಹಿಕ ಆಕರ್ಷಣೆಗೊಳಗಾಗಿ ಮದುವೆ ಆಗಿ ಆಮೇಲೆ ವಿಲವಿಲ ಅಂತ ಒದ್ದಾಡುವಂಥದ್ದು ಮಾಡ್ಕೋಬೇಡಿ. ಎಷ್ಟೇ ನೀವು ಪ್ರೀತಿ ಮಾಡ್ತಾ ಇದ್ರಂದ್ರೂ ಕೂಡ ಮದುವೆ, ಪ್ರೀತಿ ಮತ್ತು ಮದುವೆ ಮಧ್ಯೆ ಒಂದು ಡಿಸ್ಟೆನ್ಸ್ ಇರಲಿ. ಮದುವೆ ಪ್ರೀತಿ ಶುರು ಮಾಡಿದ್ರಾ ಓಕೆ, ತೊಂದರೆ ಇಲ್ಲ, ಒಂದು ವರ್ಷ 2 ವರ್ಷ ಪ್ರೀತಿಯಲ್ಲೇ ಮುಂದುವರಿರಿ, ಅವ್ರನ್ನೇ ಮದುವೆ ಆಗಿ. ನಿಮ್ಗೆ 1 ವರ್ಷ 2 ವರ್ಷ ನೀವು ಜೊತೆಲಿದ್ದಾಗ, ನೀವು ಒಡನಾಟ ಜೊತೆಲಿದ್ದಾಗ ನಿಮ್ಗೆ ಗೊತ್ತಾಗುತ್ತೆ ಇದು ಕರೆಕ್ಟ್ ಹುಡುಗಿನ ನನಗೆ ಅಲ್ವಾ ಅಂತ, ಅಥವಾ ಈ ಹುಡುಗ ಕರೆಕ್ಟ್ ನನಗೆ ಅಲ್ಲ ಅಂತ ಗೊತ್ತಾಗುತ್ತೆ. ಸೊ ಆ ಟೈಮ್ ಟೆಸ್ಟ್ ಅಂತಾರಲ್ಲ, ಅದು ಭಾಳ ಇಂಪಾರ್ಟೆಂಟು. ಯಾವುದೇ ಕಾರಣಕ್ಕೂ ಪ್ರೀತಿಸಿದ ತಕ್ಷಣ ಒಂದು ತಿಂಗಳಲ್ಲೇ ನಾನು ಮದುವೆ ಆಗ್ಬಿಡ್ತೀನಿ, ಒಂದು ವಾರದಲ್ಲೇ ಮದುವೆ ಆಗ್ಬಿಡ್ತೀನಿ, 2 ತಿಂಗಳಲ್ಲೇ ಮದುವೆ ಆಗ್ಬಿಡ್ತೀನಿ ಅಂತ ಯಾವುದೇ ದುಡುಕಿನ ನಿರ್ಧಾರ ಕೈಗೊಳ್ಳಬೇಡಿ. ಆಮೇಲೆ ಇನ್ನೊಂದು ಎರಡನೇ ವಿಚಾರ ಏನಂದರೆ, ಸಾಧ್ಯವಾದಷ್ಟು ನಿಮ್ಮ ಹಿರಿಯರನ್ನ, ತಂದೆ ತಾಯಿಗಳನ್ನ ಒಲಿಸಿ ಒಪ್ಪಿಸಿ ಅವರ ಅನುಮತಿ ತೆಗೆದುಕೊಂಡು ಮದುವೆ ಆಗಿ.
ಒಪ್ಸ್ಬೇಕು.
ಯಾರು ಕೂಡ ಇವತ್ತಿನ ಕಾಲದಲ್ಲಿ ಅಂಥ ತುಂಬ ರಿಸ್ಟ್ರಿಕ್ಟ್ ಮಾಡುವಂಥ ಪೇರೆಂಟ್ಸ್ ಇರಲಿಕ್ಕಿಲ್ಲ, ಇರ್ಬೋದು, ಆದರೂ ಕೂಡ ಆಮೇಲೆ ಅಂದರೆ ಅವ್ರನ್ನ ನಿಮ್ಮ ಒಲಿಸಿ ಮದುವೆ ಆಗೋದು ಭಾಳ ಮುಖ್ಯ. ಎರಡನೇದು, ಮೂರನೇದು ಎಲ್ಲಕ್ಕಿಂತ ಇಂಪಾರ್ಟೆಂಟ್, ನಿಮ್ಮ ಕಾಲ ಮೇಲೆ ನೀವು ನಿಂತ್ಕೊಳ್ಳಿ ಫಸ್ಟು, ಅಲ್ವಾ ಸರ್?
ಹಾಂ, ಅದು ಆಗ ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಂಡಾದ್ಮೇಲೆ ಇದನ್ನ ಯೋಚನೆ ಮಾಡಬೇಕು.
ನಿಮ್ಮ ಕಾಲ ಮೇಲೆ ನೀವು ನಿಂತ್ಕೊಳ್ಳಿ, ನಿಮ್ಮ ಜೀವನ ನೀವು ನೋಡ್ಕೊಳ್ತಾ ಇದ್ದೀರಂತ ನೀವು ತೋರಿಸಿ ನಿಮ್ಮ ಪೇರೆಂಟ್ಸ್ಗೆ. ಅದು ಹುಡುಗಿ ಇರ್ಬೋದು, ಹುಡುಗ, ಬರೀ ಹುಡುಗ ಅಂತಲ್ಲ, ಹುಡುಗಿ ಕೂಡ. ಸೊ ಆವಾಗ ನೀವು ನಿಮ್ಮ ಲೈಫನ್ನು ನೋಡ್ಕೋತಾ ಇದ್ದೀರ ಅಂತಂದಾಗ ನಿಮ್ಮ ಪೇರೆಂಟ್ಸ್ಗೆ ನಿಮ್ಮ ಬಗ್ಗೆ ನಂಬಿಕೆ ಬರುತ್ತೆ, ಇವನು ಜಾಣ ಇದ್ದಾನೆ, ಅವ್ನ ಲೈಫನ್ನು ಅವ್ನು ನೋಡ್ಕೋತಾನೆ, ಮತ್ತು ಅವ್ನಿಗೆ ಇಷ್ಟಪಟ್ಟಿರೋ ಹುಡುಗಿ ಅವ್ನು ಮದುವೆ ಆಗಲಿ, ಅವಳು ಜಾಣ ಇದ್ದಾಳೆ, ಅವಳು ಎಕ್ಸಾಮ್ ಪಾಸ್ ಮಾಡ್ಕೊಂಡಿದ್ದಾಳೆ, ಜಾಬ್ ಮಾಡ್ತಾಳೆ, ಮತ್ತು ಅವಳಿಗೆ ಇಷ್ಟ ಆ ಹುಡುಗ ಮದುವೆ ಆಗಲಿ ಅಂತ ಬಿಡ್ತಾರೆ. ನೀವೇ ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಿರ್ತೀರಾ, ಅಂಥ ಟೈಮಲ್ಲಿ ಇನ್ನೊಂದು ಮದುವೆ ಬೇರೆ ಆಗ್ಬೇಕು ಅನ್ಕೊಂಡಿದ್ದೀರಾ ಅನ್ನೋದು ಯಾವುದೇ ಕಾರಣಕ್ಕೂ ಯಾರೂ ಒಪ್ಕೊಳ್ಳುವಂಥದ್ದಲ್ಲ. ಹೀಗಾಗಿ ಈ ವಿಚಾರಗಳನ್ನ ಗಮನದಲ್ಲಿಟ್ಕೊಂಡು ನೀವು ಪ್ರೀತಿಸಿ ಮದುವೆ ಆಗಿ ಮತ್ತು ನಿಮ್ಮ ಒಂದು ಜೀವನನೂ ಕೂಡ ತುಂಬ ಚೆನ್ನಾಗಿ ಕಟ್ಕೊಳ್ಳಿ ಅಂತ ಹೇಳ್ತಾ,
ಸಾಮಾಜಿಕ ಪರಿವರ್ತನೆಗೆ
ಸಾಮಾಜಿಕ ಪರಿವರ್ತನೆಗೆ ರುದ್ರಪ್ಪನವರು ಹೇಳೋ ಹಾಗೆ ಸಾಮಾಜಿಕ ಪರಿವರ್ತನೆಗೆ ನೀವು ಕೂಡ ಭಾಗಿದಾರರಾಗಿ ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ Gaurish Akki Studio ಮತ್ತು ಓದ್ತಾರೆ ಹೊಸ ಪುಸ್ತಕಗಳನ್ನ. ನಮಸ್ಕಾರ.
ನಮಸ್ಕಾರ.
Thank you ರುದ್ರಪ್ಪವ್ರೆ.
Thank you sir. ನನ್ನನ್ನು ಅಲ್ಲಿದ್ದಾಗ ಕರೆಸಿ ನಮಗೆ ಈ ನಿಮ್ಮ ಸ್ಟುಡಿಯೋದಲ್ಲಿ ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ರೆ ನಿಮಗೆ ತುಂಬ ಅನಂತ ಅನಂತ
Thank you, thank you.
ಧನ್ಯವಾದಗಳು.